মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 189. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮಿ ವಿವೇಕಾನಂದರ ಪ್ರೀತಿಯ ಸೋದರಿ ಅಸಹನೀಯವಾಗಿ ಆತ್ಮಹತ್ಯೆ ಮಾಡಿಕೊಂಡದನ್ನು ಗಮನಿಸಿದ್ವಿ. ಅಲ್ಲಿನ ಸಂಪ್ರದಾಯಸ್ಥ ಪರಿಸರಕ್ಕೆ ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಗದಲೇ ತೀವ್ರವಾದಂತಹ ಕಷ್ಟವನ್ನು ಎದುರಿಸ್ತಾ ಅಸಹನೀಯವಾದಂತಹ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದನ್ನು ಗಮನಿಸಿದ್ವಿ. ಈ ಆಲೋಚನೆ, ಅವಳ ದುರದೃಷ್ಟಕರ ಸಾವು ಸ್ವಾಮೀಜಿಗೆ ಒಂದು ದೊಡ್ಡ ಆಘಾತವನ್ನು ಉಂಟು ಮಾಡಿತ್ತು. ಅವಳೆಷ್ಟು ಪ್ರೀತಿ ಪಾತ್ರಳಾಗಿದ್ಲೋ, ಇದು ಮುಂಬರುವ ದಿನಗಳಲ್ಲಿ ಮಹಿಳೆಯರಿಗಾಗಿ, ಸ್ತ್ರೀಯರಿಗಾಗಿ, ಅವರ ಪುನರುತ್ಥಾನಕ್ಕಾಗಿ ಏನನ್ನ ಮಾಡಬೇಕು, ಅವರಿಗೆ ವಿದ್ಯಾಭ್ಯಾಸ ಹಾಗೆ ಸರ್ವತೋಮುಖ ಉನ್ನತಿಯ ಬಗ್ಗೆ ತೀವ್ರ ಕಾಳಜಿಯನ್ನು ವಹಿಸೋದಕ್ಕೆ ಸ್ವಾಮೀಜಿಗೆ ಒಂದು ಪ್ರೇರಣಾದಾಯಕವಾದಂಥ ಘಟನೆ ಆಯಿತು ಅಂತ ಕೂಡ ನಾವಿಲ್ಲಿ ಭಾವಿಸ್ಬೋದು. ಈಗ ಅದರ ಮುಂದುವರೆದ ಭಾಗ. ಬದರಿ ಸಾಹಾರು ಸ್ವಾಮೀಜಿಯವರನ್ನ ತುಂಬ ಆನಂದದಿಂದ, ಆದರದಿಂದ ನೋಡಿಕೊಂಡ್ರು. ಅವರ ದೈವ ಭಕ್ತಿಯನ್ನ, ಆದರಪೂರ್ವಕ ಆತಿಥ್ಯವನ್ನ ಕಂಡು ಅತೀವ ಆನಂದಿತರಾದರು ಸ್ವಾಮೀಜಿ. ಒಂದ್ಸತಿ ಹೇಳ್ತಾರೆ, ಇಂತಹ ಒಬ್ಬ ಭಕ್ತರನ್ನ ಕಾಣೋದು ತೀರ ಅಪರೂಪ ಅಂತ ಉದ್ಘರಿಸುತ್ತಾರೆ. ಇವರು ಸ್ವಾಮೀಜಿಯ ಒಬ್ಬ ಆಪ್ತ ಭಕ್ತರಾಗಿ ಉಳಿದುಕೊಂಡ್ರು. ಹೀಗೆ ಆಲ್ಮೋರದಲ್ಲಿ ಕೆಲವು ದಿನಗಳನ್ನ ಕಳೆದಂತಹ ಸ್ವಾಮೀಜಿ ಇನ್ನಷ್ಟು ಉತ್ತರಕ್ಕೆ ಸಾಗೋದಕ್ಕೆ ಬಯಸಿದ್ರು. ಧ್ಯಾನಮಗ್ನರಾಗಿ ಸಮಾಧಿ ಸ್ಥಿತಿಗೆ ಏರಬೇಕು ಅನ್ನೋ ಉತ್ಕಟ ಇಚ್ಛೆ ಅವರನ್ನ ಇನ್ನು ಬಿಟ್ಟಿರಲಿಲ್ಲ. ಸೋದರಿಯ ಸಾವು ಅವರ ಮನಸ್ಸನ್ನ ಪ್ರಕ್ಷುಬ್ಧವಾಗಿಸಿತ್ತು. ಆದರೆ ಆಧ್ಯಾತ್ಮಿಕ ಸಾಧನೆಯ ಹಂಬಲ ಅನ್ನುವಂಥದ್ದು ಈ ಪ್ರಕ್ಷುಬ್ಧತೆಯನ್ನ ಮೀರಿ ನಿಂತು ಅವರನ್ನ ಹಿಮಾಲಯದ ಶಿಖರಗಳ ಕಡೆಗೆ ಸಾಗೋ ಹಾಗೆ ಪ್ರೇರೇಪಣೆಯನ್ನು ಕೊಡ್ತು. ಕಡೆಗೆ ಸೆಪ್ಟೆಂಬರ್ 5ನೇ ತಾರೀಕಿನ ಹಾಗೆ ಸ್ವಾಮೀಜಿ ತಮ್ಮ ಮೂವರು ಗುರುಭಾಯಿಗಳು ಹಾಗೆ ಒಬ್ಬ ಸಾಮಾನು ಹೊರುವ ಕೂಲಿಯೊಂದಿಗೆ ಘರ್ವಾಲನಿಂದ ಅದರ ಮಾರ್ಗವಾಗಿ ಕರ್ಣಪ್ರಯಾಗಕ್ಕೆ ಬಂದರು. ಇಲ್ಲಿ ಒಬ್ಬ ಸರ್ಕಾರಿ ವೈದ್ಯರು ಅವರೆಲ್ಲರನ್ನ ಆದರದಿಂದ ಸತ್ಕಾರ ಮಾಡಿದ್ರು. ಅಲ್ಲಿಂದ ಮುಂದಕ್ಕೆ ತಮ್ಮ ಪ್ರಯಾಣವನ್ನು ಮುಂದುವರೆಸ್ತಾ ಅವರು ಬದರಿಕಾಶ್ರಮದ ದಾರಿಯಾಗಿ ಹೊರಟಿದ್ದಾರೆ. ಆದರೆ ಬದರಿ ಕೇದಾರಗಳಲ್ಲಿ ಕ್ಷಾಮ ತಲೆದೋರಿತ್ತು. ಆದದ್ರಿಂದ ಸರ್ಕಾರ ಆ ಕಡೆಗೆ ಹೋಗುವಂಥ ದಾರಿಯನ್ನ ಮುಚ್ಚಿದೆ ಅಂತ ತಿಳಿದು ಬಂತು. ಇದರಿಂದಾಗಿ ಬದರಿಕಾಶ್ರಮಕ್ಕೆ ಹೋಗುವಂಥ ತಮ್ಮ ಯೋಜನೆಯನ್ನ ಸ್ವಾಮೀಜಿ ಆ ಕ್ಷಣಕ್ಕೆ ಕೈ ಬಿಡಬೇಕಾಗಿ ಬಂದಿದೆ. ಈಗ ಸ್ವಾಮೀಜಿ ಶ್ರೀನಗರದ ಕಡೆಗೆ ಪ್ರಯಾಣ ಹೊರಟಿದ್ದಾರೆ.
ದಾರಿ ಉದ್ದಕ್ಕೂ ಕಂಡು ಬರ್ತಾ ಇದ್ದಂತಹ ತಿಳಿ ನೀರಿನ ತೊರೆಗಳು, ಮನೋಹರವಾದಂಥ ಜಲಪಾತಗಳು, ಹಚ್ಚ ಹಸಿರಾದಂತಹ ವನಸಿರಿ, ಪರಮ ಪ್ರಶಾಂತತೆಯಿಂದ ಕೂಡಿದಂತಹ ನಿರ್ಜನ ತಾಣಗಳು, ಅಲ್ಲಲ್ಲಿ ದೃಗ್ಗೋಚರವಾಗ್ತಿದ್ದಂತಹ ಶುಭ್ರ ಹಿಮರಾಶಿ, ಇವೆಲ್ಲದೂ ಕೂಡ ಅವರ ಮನಸ್ಸಿಗೆ ತುಂಬ ಆನಂದವನ್ನು ಉಂಟು ಮಾಡಿದ್ವು. ಸ್ವಾಮೀಜಿ ಮತ್ತು ಅವರ ಗುರುಬಾಯಿಗಳು ಶ್ರೀನಗರಕ್ಕೆ ಹೋಗುವಂಥ ದಾರಿಯಲ್ಲಿ ರುದ್ರಪ್ರಯಾಗವನ್ನು ತಲುಪಿದ್ದಾರೆ. ಇದು ಮಂದಾಕಿನಿ ಹಾಗೆ ಅಲಕಾನಂದ ನದಿಗಳ ಸಂಗಮ ಸ್ಥಳ. ಇಲ್ಲಿ ರುದ್ರನಾಥನ ಒಂದು ದೇವಾಲಯ ಇದೆ. ಆದರೆ ಇಲ್ಲಿಗೆ ಬಂದು ತಲುಪ್ತಾ ಇದ್ದ ಹಾಗೆ ಸ್ವಾಮೀಜಿಗೆ ಹಾಗೆ ಅಖಂಡಾನಂದರು ಇಬ್ಬರಿಗೂ ಕೂಡ ಅನಾರೋಗ್ಯ ಆಗ್ಬಿಡ್ತು. ಅಖಂಡಾನಂದರಿಗೆ ಕರ್ಣಪ್ರಯಾಗದಲ್ಲೇ ಶ್ವಾಸ ನಾಳದ ಉರಿಯೂತ ಅಂದರೆ ಬ್ರಾಂಕೈಟಿಸ್ ಪ್ರಾರಂಭ ಆಯಿತು. ಈಗ ಅದು ದಿನೇ ದಿನೇ ಉಲ್ಬಣಿಸ್ತಾ ಬಂದಿದೆ. ಆದರೆ ಅದೃಷ್ಟವಶಾತ್ ಆ ಪ್ರದೇಶಕ್ಕೆ ಕಾರ್ಯಾರ್ಥವಾಗಿ ಬಂದಂತಹ ಬಿಡಾರ ಹೂಡಿದ್ದಂತಹ ಬದರಿ ದತ್ತ ಜೋಶಿ ಅನ್ನುವಂತಹ ಒಬ್ಬ ಸರ್ಕಾರಿ ಅಧಿಕಾರಿಯೊಂದಿಗೆ ಇವರೆಲ್ಲರ ಭೇಟಿಯಾಯಿತು. ಈತ ಸ್ವಾಮಿಗಳಿಬ್ಬರಿಗೂ ಕೂಡ ಆಯುರ್ವೇದ ಔಷಧಿಯನ್ನು ಕೊಟ್ಟ. ಇದರಿಂದ ಅವರ ಕಾಯಿಲೆ ಹತೋಟಿಗೆ ಬಂತು. ಹೀಗೆ ಇಬ್ಬರೂ ಸುಧಾರಿಸ್ಕೊಂಡ್ಮೇಲೆ ಬದರಿ ದತ್ತ ಜೋಶಿ ಸ್ವಾಮಿಗಳೆಲ್ಲರನ್ನೂ ಕೂಡ ಮನೆಗಳ ಮೂಲಕ ಅವರ ಮುಂದಿನ ಗುರಿಯಾದಂತಹ ಶ್ರೀನಗರಕ್ಕೆ ಕಳಿಸ್ಕೊಟ್ಟ. ಶ್ರೀನಗರದಲ್ಲಿ ಅವರೆಲ್ಲರೂ ಕೂಡ ಅಲಕಾನಂದ ನದಿ ತೀರದಲ್ಲಿ ಒಂದು ಏಕಾಂತ ಸ್ಥಳದಲ್ಲಿ ಕುಟೀರವೊಂದನ್ನು ಆಶ್ರಯಿಸಿಕೊಂಡಿದ್ದಾರೆ. ಇಲ್ಲಿ ಅವರು ಮಧುಕರಿ ಭಿಕ್ಷೆಯನ್ನ ಅವಲಂಬಿಸಿ ಸುಮಾರು 1.5 ತಿಂಗಳ ಕಾಲ ವಾಸವಾಗಿದ್ರು. ಮಧುಕರಿ ಭಿಕ್ಷೆ ಅನ್ನುವಂಥದ್ದು ಸನ್ಯಾಸ ಧರ್ಮದಲ್ಲಿ ಅತ್ಯಂತ ಪ್ರಚಲಿತವಾಗಿರುವಂಥದ್ದು. ಅಂದರೆ ಮನೆ ಮನೆಯಲ್ಲೂ ಕೂಡ ಭಿಕ್ಷೆಯನ್ನು ಪಡೆದುಕೊಂಡು ಆ ಭಿಕ್ಷೆಯಲ್ಲಿ ಏನು ಬಂದಿರುತ್ತೋ ಅದನ್ನು ಆ ಕ್ಷಣದಲ್ಲಿ ಸ್ವೀಕರಿಸುವಂಥದ್ದು. ಸ್ವಾಮಿಗಳಿಬ್ಬರ ಆರೋಗ್ಯ ಸುಧಾರಣೆಯಾಗಿದೆ. ದಿನದಿಂದ ದಿನಕ್ಕೆ ಧ್ಯಾನ, ಪ್ರಾರ್ಥನೆ, ಶಾಸ್ತ್ರಾಧ್ಯಯನದಲ್ಲಿ ಆನಂದದಿಂದ ದಿನವನ್ನು ಕಳೀತಾ ಇದ್ದಾರೆ. ಹೀಗೆ ಈ ದಿನಗಳಲ್ಲಿ ಸ್ವಾಮೀಜಿ ತಮ್ಮ ಗುರುಭಾಯಿಗಳಿಗೆ ಉಪನಿಷತ್ತುಗಳನ್ನು ಕೂಡ ಬೋಧಿಸಿದ್ರು. ಇಲ್ಲಿ ಒಬ್ಬ ಶಾಲಾ ಉಪಾಧ್ಯಾಯನಾದಂಥ ಇವರು ಉಪಾಧ್ಯಾಯ ಸ್ವಾಮೀಜಿಯ ಸಂಪರ್ಕಕ್ಕೆ ಬಂದ. ಮುಂದೇನಾಯಿತು ಅನ್ನೋಂಥದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.